ಹಲೋ ಹಲ್ ಈ ಫೋನು ಹೋಯ್ತು.
ಈ ವರ್ಷ ಎಷ್ಟು ಕೆಜಿ ಸ್ವೀಟ್ ತಗೊಳ್ಳೋದು?
ಅಯ್ಯೋ, ಐದು ಕೆಜಿನೇ ಜಾಸ್ತಿ ಆಯ್ತು. ಬೂಂದಿ ಲಡ್ಡು ಬರುತ್ತೆ, ನಮ್ಮ ಲಾಲ್ ಸಿಂಗು ತಗೊಂಡ್ ಬರ್ತಾರೆ. ಬರೀ ಐದು ಕೆಜಿ ತಗೊಂಡು ಏನ್ ಮಾಡೋದು? ಈ ಸರಿ ಹತ್ತು ಕೆಜಿ ತಗೊಳ್ಳೋಣ. ಈ ಸರಿ ಲಾಲ್ ಸಿಂಗ್ ಬರೋದಿಲ್ಲ, ಹೊಸ ಜಾಗದಿಂದಾನೇ ಬರುತ್ತೆ. ನಾನೇ ತಗೊಂಡ್ ಬರ್ತೀನಿ. ಹೇ, ಏನ್ ಮಾಡ್ತಿದ್ಯಾ? ಇವಾಗೆಲ್ಲ ಬ್ಯಾಟ್ರಿನೇ ಹೊಸ ಟ್ರೆಂಡು, ಜಾಸ್ತಿ ಏನ್ ಖರ್ಚಾಗಲ್ಲ. ಜಸ್ಟ್ ಈ ಬಟನ್ನ ಪ್ರೆಸ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಆಗಿ ಆನ್ ಆಗುತ್ತೆ. ಇಲ್ಲಿ ನೋಡಿ, ಚೆನ್ನಾಗಿದೆ ಅಲ್ಲ? ಚೆನ್ನಾಗಿದೆ, ವೆಲ್ ಡನ್.
ಅಯ್ಯಯ್ಯೋ, ಟಿವಿ ಮತ್ತೆ ರಿಪೇರ್ ಆಗಿದೆ.
ಮನೇಲಿರೋ ಎಲ್ಲ ಎಲೆಕ್ಟ್ರಿಕ್ ಐಟಮ್ಸು ಹಾಳಾಗೋಗಿದೆ. ಟಿವಿ ಆಗಾಗ ಆಫ್ ಆಗತ್ತೆ, ಫ್ರಿಡ್ಜು ಸರಿಯಾಗಿ ಕೆಲಸ ಮಾಡಲ್ಲ. ಈ ವರ್ಷ ದೀಪಾವಳಿಗೆ ಎಲ್ಲ ಚೇಂಜ್ ಮಾಡೋಣ್ವಾ?
ನಿನ್ ಮಗನ ಹತ್ರ ಕೇಳ್ಬೇಕು ತಾನೆ? ಅವನೇ ಇವಾಗೆಲ್ಲ ನಿರ್ಧಾರ ತಗೋತಾ ಇರೋದು. ನಿನ್ ಹೀರೋ. ನಾನು ಎಷ್ಟೇ ದೊಡ್ಡ ವ್ಯಕ್ತಿ ಆದ್ರೂ ಪರವಾಗಿಲ್ಲಪ್ಪ, ನಿಮ್ಮ ಗೈಡೆನ್ಸ್ ಇಲ್ಲದೆ ನಾನು ಈ ಥರ ಎಲ್ಲ ಮಾಡೋಕ್ಕಾಗಲ್ಲಪ್ಪ. ಹೇಗೆ ಎಲ್ಲರ ಆಸೆನೂ ಈಡೇರಿಸ್ಬೇಕು ಅಂತ ನೀವು ಹೇಳ್ಕೊಟ್ರು, ಅದೇ ಥರನೇ ನಾನು ಎಲ್ಲರ ಆಸೆನೂ ಈಡೇರಿಸ್ತಾ ಬರ್ತಿದ್ದೀನಿ. ನಾ ಏನೇ ಮಾಡಿದ್ರು ನೀವೇನೇ ಅಪ್ಪ ನನಗೂ ಈ ಮನೆಗೂ ನಿಜವಾದ ಹೀರೋ. ಹ್ಯಾಪಿ ದಿವಾಲಿಪ್ಪ. ನಾನು ಈ ಮನೆ ಹೀರೋ ಅಂದ್ರೆ ನೀನು ಕೂಡ ಈ ಮನೇಲಿ ಇನ್ನೊಬ್ಬ ಹೀರೋ. ನನ್ ಜವಾಬ್ದಾರಿ ಎಲ್ಲನೂ ಕೂಡ ಈಗ ನೀನ್ ನಿಭಾಯಿಸ್ತಿದೀಯ. I am so proud of you. ಆದ್ರೆ ಒಂದು ವಿಷಯ ಕರೆಕ್ಟಾಗಿ ಹೇಳ್ದೆ, ಈ ಮನೆಯ ನಿಜವಾದ ಹೀರೋ ಆಗಿ ನಾನಿರ್ತೀನಿ. Happy Diwali. Thank you ಅಪ್ಪ.
तेरे कदमों को चूमे मेरा ये आसमां, तू साथ चले तो आसान हर रास्ता। तेरे कांधे से कांधा मिलाकर मैं चलूं, मेरे पापा एक दिन मैं तेरे जैसा बनूं।
ಜವಾಬ್ದಾರಿ ಎಷ್ಟಿರುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಆದ್ರೆ ಎರಡೂ ಕೈಗಳು ಒಟ್ಟಿಗೆ ಸೇರಿಸಿ ನಡೆಸ್ತೀವಿ ಅಂದ್ರೆ ಬದುಕಿನ ಒಂದು ನೆಮ್ಮದಿಯ ಮುಖ್ಯವಾದ ಘಟ್ಟ ಆಗುತ್ತೆ. ಈ ನೆಮ್ಮದಿಯ ಬದುಕಿನಲ್ಲಿ ಹೋಮ್ ಕ್ರೆಡಿಟ್ ಹಲವು ವರ್ಷಗಳಿಂದ ನಂಬಿಕೆಯ ಮೂಲ ಆಧಾರದೊಂದಿಗೆ ಹಳೆ ನೆನಪನ್ನ ಬಿಟ್ಟು ಹೊಸ ಜೀವನದೊಂದಿಗೆ ಏನೇ ನಡೆಸಿದರೂ ಅದು ನೆರವೇರೇ ನೆರವೇರುತ್ತೆ, ಅಮೂಲ್ಯ ಕ್ಷಣಗಳಾಗುತ್ತೆ. ನಗುವಿನ ರಾಯಭಾರಿಯಾಗಿ ಸದಾ ನಿಮ್ಮೊಂದಿಗೆ ದೀಪಾವಳಿಯನ್ನ ಆಚರಿಸೋಣ. ನಿಮ್ಮ ಜೀವನದಲ್ಲಿ ಹೋಮ್ ಕ್ರೆಡಿಟ್ ತುಂಬಾ ಮುಖ್ಯವಾದಂಥದ್ದು.